ವಿಶ್ವ ಮಾನವ ಹಕ್ಕುಗಳ ದಿನದ ಅಂಗವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತಿರುವುದನ್ನು ವಿರೋಧಿಸಿ ನಂಜನಗೂಡಿನಲ್ಲಿ ಜನಸಂಗ್ರಾಮ ಪರಿಷತ್ ವತಿಯಿಂದ ಮೌನ ಪ್ರತಿಭಟನೆ ನಡೆಸಲಾಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮೇಣದ ಬತ್ತಿ ಹಚ್ಚಿ ಮೌನ ಪ್ರತಿಭಟನೆಯನ್ನು ನಡೆಸಲಾಯಿತು. ಜಲಸಂಗ್ರಾಮ ಪರಿಷತ್ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾನವ ಹಕ್ಕುಗಳ ಹೋರಾಟಗಾರ ಪಾಲಹಳ್ಳಿ ಪ್ರಸನ್ನ ಅವರು ಈ ವೇಳೆ ಮಾತನಾಡಿದರು. ವಿಶ್ವದಾದ್ಯಂತ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇರೋದ್ರಿಂದ ಅಮಾನವೀಯ ದೌರ್ಜನ್ಯಗಳು ಇನ್ನೂ ನಡೀತಾ ಇವೆ. ಮಕ್ಕಳು, ಅಸಹಾಯಕರು, ವಿಕಲಚೇತನರು, ಆದಿವಾಸಿಗಳು, ಕಾರ್ಮಿಕರು, ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವರ ಮೇಲೆ ನಿರಂತರವಾಗಿ ದೌರ್ಜನ್ಯ ಆಗ್ತಾ ಇದೆ. ಇದು ಖಂಡನೀಯ. ಇಂತಹ ಹೇಯ ಕೃತ್ಯಗಳನ್ನು ಖಂಡಿಸಿ ವಿಶ್ವದಾದ್ಯಂತ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಮಾನವನ ಹಕ್ಕುಗಳ ರಕ್ಷಣೆಗೆ ಕಠಿಣ ಕಾನೂನು ಇದ್ರೂ ಮಾನವ ಹಕ್ಕುಗಳ ರಕ್ಷಣೆ ಮಾಡುವಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ವಿಫಲವಾಗಿದೆ ಅಂತ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜನಸಂಗ್ರಾಮ ಪರಿಷತ್ ಗೌರವಾಧ್ಯಕ್ಷ ನಗರ್ಲೆ ಎಂ ವಿಜಯಕುಮಾರ್, ರಾಜ್ಯ ಉಪಾಧ್ಯಕ್ಷ ಪಾಲಹಳ್ಳಿ ಪ್ರಸನ್ನ, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಪ್ರಧಾನ ಸಂಚಾಲಕ ಮಲ್ಲಹಳ್ಳಿ ನಾರಾಯಣ್, ಸಾಹಿತಿ ಮುರುಡೇಶ್ ಮೂರ್ತಿ, ತಾಲೂಕು ಸಂಚಾಲಕ ಜಯರಾಮ್, ಶಿವರಾಮ್, ಶಶಿ, ಕೃಷ್ಣಮೂರ್ತಿ, ನಾಗರಾಜ್, ಚಂದ್ರಶೇಖರ್ ಸೇರಿದಂತೆ ಹಲವರು ಭಾಗವಹಿಸಿದರು. C M Sugandharaju, TV eight Kannada, Nanjangud.
ಶಕ್ತಿ ಎಲ್ಲೂ ನಾವು ಕಾಣೋದಕ್ಕೆ ಸಾಕಾಗಲ್ಲ. ಯಾಕೆಂದ್ರೆ ಬೆರಳೆಣಿಕೆ ಜನ ಮಾತ್ರ ಇಂಥ ಹೋರಾಟಗಳಲ್ಲಿ ಮುಂದುವರಿತಾರೆ. ಇನ್ನು ಬಹುತೇಕ ಎಂಬತ್ತು ಜನ ಅಲ್ಲೇ ಇರ್ತಾರೆ. ಹೀಗಾಗಿ ಇಂಥದನ್ನು ಸಾಂಕೇತಿಕವಾಗಿ ನಾವು ಹೇಳ್ಬೇಕು. ಈಗ ಉದಾಹರಣೆ, ಕಾಡಿಗೆ ಬೆಂಕಿ ಬಿದ್ದಿದ್ರೆ ಎಲ್ಲರೂ ನೋಡ್ತಾ ನಿಂತಿರ್ತಾರಂತೆ. ಆಗ ಒಂದು ಗುಬ್ಬಚ್ಚಿ ಹೋಗಿ ಒಂದು ಕೊಕ್ಕಲ್ಲಿ ನೀರು ತಗೊಂಡೋಗಿ ಹಾಕ್ತಂತೆ. ಆಗ ನಗ್ತಾರೆ ಅಲ್ಲ, ಗುಬ್ಬಚ್ಚಿ ಆಡಿಸುತ್ತ ಅಂತ. ಹೀಗೆ ಈ ತರ ಈ ಸಾಂಕೇತಿಕ ದಿನವನ್ನ ನಾವು ಆ ರೀತಿಯಲ್ಲಿ ಆರಂಭಿಸಿದೀವಿ. ಇದು ವಿಶ್ವದಾದ್ಯಂತ ಇಂದು ಆಚರಣೆ ಮಾಡ್ತಾರೆ. ಇದು ಇದು ವಿರುದ್ಧ, ನಮ್ಮ ಹಳ್ಳಿಯಿಂದ ವಿಶ್ವದವರೆಗೂ ನಡೆಯುವ ಅನ್ಯಾಯಗಳ ವಿರುದ್ಧ ಈ ದಿನ ನಾವು ಸಾಂಕೇತಿಕ.